ನಮಗೆ ಬೆಳಗಿಂದ ಯೋಗದ ಬಗ್ಗೆ ಬೇಕಾದಷ್ಟು ವಿಚಾರಗಳನ್ನು ಎಲ್ಲ ತಿಳಿಸಿದ್ದಾರೆ ದ ಲಾರ್ಡ್ ಆಫ್ ಗ್ರೇಟ್ ವೈಟಲ್ ವಂಡರ್ಫುಲ್ ಇನ್ಫಾರ್ಮೇಷನ್ ಇಸ್ ಗಿವನ್ ಬೈ ಆಲ್ ದ ಮಾಸ್ಟರ್ಸ್ ನಾವು ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್ ಡಿಫ್ರೆಂಟ್ ಡೈಮೆನ್ಷನ್ಸ್ ಆಫ್ ಯೋಗ ಬೇರೆ ಬೇರೆ ಯೋಗದ ಆಯಾಮಗಳನ್ನು ನಾವು ತಿಳಿದುಕೊಳ್ಳಬೇಕು ಹಾಗೆ ಇನ್ನೊಂದು ಯೋಗದ ಆಯಾಮವನ್ನು ಪರಿಚಯ ಮಾಡ್ತಾ ಇದ್ದೀನಿ ದಟ್ ಇಸ್ ಮನೋ ಯೋಗ ವಾಟ್ ಇಸ್ ಇಟ್ ಕಾರ್ಡ್ ಮನೋ ಯೋಗ ನಾವು ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ಸಂಜೆಯಿಂದ ರಾತ್ರಿ ರಾತ್ರಿಯಿಂದ ಬೆಳಗ್ಗೆ ತುಂಬ ಆಕ್ಟಿವಿಟೀಸ್ ನಡೀತಾ ಇರತ್ತೆ ಸೊ ವಿ ಗೋ ಥ್ರೂ ಲಾಟ್ ಆಫ್ ಆ್ಯಕ್ಟಿವಿಟೀಸ್ ರೈಟ್ ಏನಿದೆ ಆ್ಯಕ್ಟಿವಿಟೀಸು ಎಚ್ಚರ ಕನಸು ನಿದ್ರೆ ರೈಟ್ ಆಲ್ ದೀಸ್ ಆಕ್ಟಿವಿಟೀಸ್ ಆರ್ ಹ್ಯಾಪ್ನಿಂಗ್ ಇನ್ ತ್ರೀ ಸ್ಟೇಟ್ಸ್ ನಾವು ಮೂರು ಅವಸ್ಥೆಗಳಲ್ಲಿ ಈ ಒಂದು ಅನುಭವವನ್ನು ಜೀವನದ ಅನುಭವವನ್ನು ಪಡ್ಕೊಳ್ತಾ ಇದ್ದೀವಿ ದ ತ್ರೀ ಸ್ಟೇಟ್ಸ್ ಆರ್ ಜಾಗೃತ್ ಸ್ವಪ್ನ ಸುಷುಪ್ತಿ ನಮಗೆಲ್ಲ ಗೊತ್ತಿರುತ್ತೆ ಯೋಗ ಬಂಧುಗಳಲ್ವ ಜಾಗೃತ್ ಸ್ವಪ್ನ ಸುಷುಪ್ತಿ ವೇಟ್ಫುಲ್ ಸ್ಟೇಟ್ ಡ್ರೀಮ್ ಸ್ಟೇಟ್ ಆ್ಯಂಡ್ ಸ್ಲೀಪ್ ಸ್ಟೇಟ್ ಈ ಮೂರು ಸ್ತರಗಳಲ್ಲಿ ಮೂರು ಅವಸ್ಥೆಗಳಲ್ಲಿ ನಾವು ಬೇಕಾದಷ್ಟು ಕೆಲಸವನ್ನು ಮಾಡ್ತಾ ಇದ್ದೀವಿ ಲಾಟ್ ಆಫ್ ಆಕ್ಟಿವಿಟೀಸ್ ಹ್ಯಾಪ್ನಿಂಗ್ ಇನ್ ದ ತ್ರೀ ಸ್ಟೇಟ್ಸ್ ಆ್ಯಂಡ್ ಲಾಟ್ ಆಫ್ ಥಾಟ್ಸ್ ಆರ್ ರೈಸಿಂಗ್ ಪ್ರತಿ ಹಂತದಲ್ಲೂ ನೀವು ಎಚ್ಚರ ಇದ್ದಾಗಲೂ ಯೋಚನೆ ಮಲಗಿದಾಗಲೂ ಯೋಚನೆ ನಿದ್ರೆ ಮಾಡಿದಾಗಲೂ ಯೋಚನೆ ಕೆಲವೊಬ್ಬರಿಗೆ ಎಸ್ ದೆರ್ ಆರ್ ಸಮ್ ಪೀಪಲ್ ಏನು ನೋ ಕ್ಲೈಂಟ್ಸ್ ಕಮ್ಸ್ ಟು ಅರ್ಸ್ ಆ್ಯಂಡ್ ಆಸ್ಕ್ ಗುರುಜಿ ಈವನ್ ಇವ್ ಇನ್ ಮೈ ಸ್ಲೀಪ್ ಆಲ್ಸೋ ಐ ಫೀಲ್ ಐ ಆಮ್ ಟಾಕಿಂಗ್ ಆರ್ ಐ ಆಮ್ ಲಿಸ್ನಿಂಗ್ ಟು ಸಮಥಿಂಗ್ ಆರ್ ಮೈ ಥಾಟ್ಸ್ ಆರ್ ರೈಸಿಂಗ್ ಎಸ್ ಈವನ್ ಇನ್ ದ ಸ್ಲೀಪ್ ದೆ ಫೀಲ್ ದಟ್ ದಟ್ ಮೀನ್ಸ್ ಇನ್ ದ ತ್ರ ತ್ರೀ ಸ್ಟೇಟ್ಸ್ ವಿ ಆರ್ ಕಂಟಿನ್ಯೂಸ್ಲಿ ಆಕ್ಟಿವ್ ಆ್ಯಂಡ್ ಈಸ್ ಇಟ್ ಪ್ರೊಡಕ್ಟಿವ್ ನಾವು ಆಕ್ಟಿವ್ ಆಗಿದ್ದೀವಿ ಅದೇನಾದ್ರು ಯೂಸ್ ಆಗ್ತಾ ಇದೆಯಾ ಹೌ ಮಚ್ ಇಸ್ ಇಟ್ ಯೂಸ್ಫುಲ್ ಎಸ್ ಈ ಮೂರು ಅವಸ್ಥೆಗಳೇನಿದೆ ಜಾಗೃತ್ ಸ್ವಪ್ನ ಸುಶುಪ್ತಿ ಈ ಮೂರು ಅವಸ್ಥೆಗಳಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ಸರಿಯಾದ ರೀತಿಯಲ್ಲಿ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಕಲ್ತ್ಕೊಂಡ್ರೆ ಮಿರಾಕಲ್ ಕೆನ್ ಹ್ಯಾಪನ್ ಪವಾಡ ಸೃಷ್ಟಿ ಮಾಡಬಹುದು ಎಚ್ಚರ ಇದ್ದಾಗ ಹೇಗಿರಬೇಕು ನಿದ್ರೆಯಲ್ಲಿ ಹೇಗಿರಬೇಕು ಕನಸಲ್ಲಿ ಏನಾಗಬೇಕು ಇಫ್ ಇಟ್ ಆಲ್ ವಿ ಕನೆಕ್ಟ್ ದಿಸ್ ಸೈನ್ಸ್ ಈ ಒಂದು ವಿಜ್ಞಾನಕ್ಕೆ ಕನೆಕ್ಟ್ ಆದರೆ ಅಮೇಝಿಂಗ್ ಚೇಂಜಸ್ ವಿಲ್ ಹ್ಯಾಪನ್ ಇನ್ ಯುವರ್ ಲೈಫ್ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತೆ ಎಸ್ ದಿಸ್ ಇಸ್ ಟ್ರೂ ಈಗ ನಾನು ನಿಮಗೆ ಒಂದು ಪ್ರಾಕ್ಟಿಕಲ್ ಮಾಡಿಸ್ತೀನಿ ವಿಲ್ ಕನೆಕ್ಟ್ ಒನ್ ಪ್ರಾಕ್ಟಿಕಲ್ ಅಂಡ್ ಇಟ್ ಈಸ್ ವೆರಿ ವೆರಿ ವಾಟ್ ಯು ಸೆ ವಿ ಕ್ಯಾನ್ ಸೇ ಮಿರಾಕಲ್ ಓನ್ಲಿ ಓಕೆ ಆ್ಯಂಡ್ ಆಲ್ಸೋ ಇಟ್ ಈಸ್ ನಾಟ್ ನಿಯರ್ ಟು ಅವರ್ ರೆಗ್ಯುಲರ್ ಆಕ್ಟಿವಿಟಿ ನಾವು ರೆಗ್ಯುಲರ್ ಆಗಿ ಏನು ಯೋಚನೆ ಮಾಡ್ತಾ ಇದ್ದೀವಿ ಆ ಥರ ಆಕ್ಟಿವಿಟಿ ಇರೋದಿಲ್ಲ ಅದು ಆದರೆ ಇಟ್ ಈಸ್ ಬಿಯಾಂಡ್ ಅವರ್ ಥಿಂಕಿಂಗ್ ನಮ್ಮ ಯೋಚನೆಗೆ ನಿಲ್ಕದ್ದದು ಲೆಟ್ ಅಸ್ ಸಿ ಹೌ ಇಟ್ ವರ್ಕ್ಸ್ ನಾನು ನಿಮ್ಮ ಜೊತೆಗೆ ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ತೀನಿ ಆ ಪ್ರಾಕ್ಟಿಕಲ್ಲಿಗೆ ದೆನ್ ಯು ಹಾವ್ ಟು ಟೆಲ್ ಮೀ ಹೌ ಯು ಎಕ್ಸ್ಪೀರಿಯನ್ಸ್ ಇಟ್ ಕ್ಲಿಯರ್ ಆರ್ ಯು ಆಲ್ ರೆಡಿ ಫಾರ್ ದ ಎಕ್ಸ್ಪಿರಿಮೆಂಟ್ ಎಲ್ಲ ಇಲ್ಲೇ ಇದ್ದೀರಾ ತುಂಬ ಜನ ಏನು ಮಾಡ್ತಾ ಗೊತ್ತಾ ಫೋನಲ್ಲಿದ್ದಾರೆ ಯಾರೋ ಬರ್ತಾ ಇದಾರೆ ಕೂರಿಸ್ತಾ ಇದ್ದಾರೆ ಕಮಾನ್ ಐ ವಾಂಟ್ ಯು ಟು ಇನ್ವಾಲ್ವ್ ಇನ್ ದಿಸ್ ಯೋಗ ದಿಸ್ ಇಸ್ ಅನದರ್ ಡೈಮೆನ್ಶನ್ ಆಫ್ ಯೋಗ ಮನೋಯೋಗ ಲೆಟ್ ಅಸ್ ಹಾವ್ ಪ್ರಾಕ್ಟಿಕಲ್ ನೌ ಇಸ್ ಅಟ್ ಇಟ್ ಆರ್ ಯು ರೆಡಿ ಓಕೆ Whoever wants to participate in this, please stand up. Yara practice Please stand up. No force, no force. Please stand up. Right? Okay. Stand comfortably. Araman Relax your hands. Photo amel Please, please take photos later. Come on, let's do it. Let us experiment. Let us see how it works. Dear students, get ready for this wonderful experiment. Yes. Are you relaxed? I can't hear your voice. Relax, agidira Thank you. Kalila. I didn't ask you to shout. Okay. Kay relax, Agidya. left hand and male Oh, it's easy to bring. It's easy to bring. Bring it back. Ah, oh, it's easy. Correct? Now we'll do one magic. Now what you do is ಜಸ್ಟ್ ಫಾಲೋ ಅಡ್ ಐಸೆ ಜಸ್ಟ್ ಫಾಲೋ ಅಡ್ ಐ ಸೇ ಟ್ಸ್ಟರ್ಬ್ ಎನಿಬಡಿ ಯಾರಿಗೂ ತೊಂದರೆ ಕೊಡಬೇಡಿ ನಿಮಗೆ ನೀವು ಕೆಲಸ ಮಾಡಿ ಬೆಳಗಿಂದ ಹೇಳ್ತಾ ಇದ್ರು ಯೋಗ ಇಸ್ ಫಾರ್ ಯು ಯೋಗ ಈಸ್ ಫಾರ್ ಯುವರ್ ಬೆನಿಫಿಟ್ ಯುವರ್ ಟ್ರಾನ್ಸ್ಫಾರ್ಮೇಶನ್ ರೈಟ್ ಸೊ ಯು ಹಾವ್ ಟು ಇನ್ವಾಲ್ವ್ ಆರ್ ಯು ಆರ್ ರೆಡಿ ಟು ಇನ್ವಾಲ್ವ್ ದೂ ಕ್ಲಿಯರ್ ಓಕೆ ರಿಲ್ಯಾಕ್ಸ್ ಯಾವ್ ಜಸ್ಟ್ ಫೋಕಸ್ ಆನ್ ಯುವರ್ ಲೆಫ್ಟ್ ಹ್ಯಾಂಡ್ ನಾಟ್ ಮೈ ಲೆಫ್ಟ್ ಹ್ಯಾಂಡ್ ಯುವರ್ ಲೆಫ್ಟ್ ಹ್ಯಾಂಡ್ ನಿಮ್ಮ ಎಡಗೈನ ಫೋಕಸ್ ಮಾಡಿ ಕೀಪ್ ಸೀಯ್ ಯುವರ್ ಲೆಫ್ಟ್ ಹ್ಯಾಂಡ್ ನಿಮ್ಮ ಫೋಕಸ್ ಮಾಡಿ ನಿಮ್ಮ ಎಡಗೈನ ಮಾಡಿ ಲೆಫ್ಟ್ ಹ್ಯಾಂಡ್ ಹ್ಯಾಸ್ ಟು ಬಿ ಫೋಕಸ್ ನನ್ನನ್ನು ನೋಡಬೇಡಿ ನನ್ನ ಕೈ ನೋಡಬೇಡಿ ನಿಮ್ಮ ಕೈನ ಲೆಫ್ಟ್ ಹ್ಯಾಂಡನ್ನು ಫೋಕಸ್ ಮಾಡ್ತಾ ಹೋಗಿ ಕೀಪ್ ದಿಸ್ ಸೈಲೆನ್ಸ್ ದಿಸ್ ಇಸ್ ಬ್ಯೂಟಿಫುಲ್ ಟೈಮ್ ವೇ ಯು ಎಕ್ಸ್ಪೀರಿಯನ್ಸ್ ಲೆಫ್ಟ್ ಹ್ಯಾಂಡ್ ಫೋಕಸ್ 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 ಆನ್ ಯುವರ್ ಲೆಫ್ಟ್ ಹ್ಯಾಂಡ್ ಎಸ್ ದ ಮೂಮೆಂಟ್ ಯೂಸ್ ನಾಟ್ ಫೋಕಸಿಂಗ್ ಯು ವಿಲ್ ಸಿ ಸಮ್ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್ ಇನ್ ದ ಲೆಫ್ಟ್ ಹ್ಯಾಂಡ್ ಏನೋ ಒಂದು ಬೇರೆ ಅನುಭವ ಶುರುವಾಗುತ್ತೆ ಇಟ್ ಕ್ಯಾನ್ ಬಿ ಲೈಕ್ ಎನರ್ಜಿ ಫ್ಲೋ ಹೆವಿನೆಸ್ ಟಿಂಗ್ಲಿಂಗ್ ಸೆನ್ಸೇಷನ್ ಸಮ್ ಕೈಂಡ್ ಆಫ್ ಮೂಮೆಂಟ್ಸ್ ಇನ್ ದ ಫಿಂಗರ್ ಏನೋ ಕೈ ಬೆರಳುಗಳಲ್ಲಿ ಹರಿತಾ ಇರುತ್ತೆ ಏನೋ ಒಂಥರ ಭಾರ ಅನಿಸುತ್ತೆ ಏನೋ ಒಂಥರ ಅನಿಸ್ತಾ ಇರುತ್ತೆ ಎಸ್ ಆರ್ ಯು ಆಲ್ ಗೆಟಿಂಗ್ ಇಟ್ ಹೌ ಮೆನ್ ಯು ಗಟ್ ಇಟ್ ರೈಸ್ ಯುವರ್ ರೈಟ್ ಹ್ಯಾಂಡ್ ಐ ಲೈಕ್ ಇಟ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಎಸ್ ವೆರಿ ನೈಸ್ ನಾವು ಲೆಟ್ ಅಸ್ ಡೂ ದ ಮ್ಯಾಜಿಕ್ ಓಕೆ ನಾವು ಫೋಕಸ್ ಆನ್ ದ ಲೆಫ್ಟ್ ಹ್ಯಾಂಡ್ ಆಸ್ ದಟ್ ಎನರ್ಜಿ ಕೈಗಳನ್ನ ಫೋಕಸ್ ಮಾಡಿ ಲೆಫ್ಟ್ ಹ್ಯಾಂಡ್ ಅನ್ನು ಫೋಕಸ್ ಮಾಡಿ ಅಲ್ಲಿ ಏನು ಶಕ್ತಿ ಇರುತ್ತೆ ಅದಕ್ಕೆ ಕೇಳಿಕೊಳ್ಳಿ ಐ ವಾಂಟ್ ಟು ಡೂ ಸಮ್ಥಿಂಗ್ ಬಿಯಾಂಡ್ ಮೈ ಎಕ್ಸ್ಪೆಕ್ಟೇಷನ್ ನಾನು ನನ್ನ ಊಹೆಗೆ ನಿಲುಕದ್ದನ್ನು ಮಾಡಬೇಕು ಪ್ಲೀಸ್ ಹೆಲ್ಪ್ ಮೀ ವಾಟ್ ಆರ್ ಯು ಡೂಯಿಂಗ್ ವಾಟ್ ಆರ್ ಯು ಆಸ್ಕಿಂಗ್ ಏನು ಕೇಳ್ತಾ ಇದ್ದೀರಾ ನಿಮ್ಮ ಆ ಶಕ್ತಿಗೆ ಕೇಳ್ತಾ ಇದ್ದೀರಾ ನನ್ನ ಊಹೆಗೆ ನಿಲ್ಕದ್ದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಐ ವಾಂಟ್ ಟು ಎಕ್ಸ್ಪೀರಿಯನ್ಸ್ ಬಿಯಾಂಡ್ ಮೈ ಥಿಂಕಿಂಗ್ ಇಸ್ ಇಟ್ ಓಕೆ ಯಾರಿಗೆ ಕೇಳ್ತಾ ಇದ್ದೀರಾ ಕೈ ಕೇಳ್ತಾ ಇದ್ದೀರಾ ಎನರ್ಜಿ ಕೇಳ್ತಾ ಇದ್ದೀರಾ ಶಕ್ತಿಗೆ ಕೇಳ್ತಾ ಇದ್ದೀರಾ ಎನರ್ಜಿ ವಾಟ್ ಈಸ್ ಫ್ಲೋಯಿಂಗ್ ದೇರ್ ಸರಿ ಸಮಾಧಾನ ಕೇಳ್ಕೊಳ್ಳಿ ಓ ಮೈ ಡಿಯರ್ ಎನರ್ಜಿ ಪ್ಲೀಸ್ ಹೆಲ್ಪ್ ಮೀ ಐ ವಾಂಟ್ ಟು ಎಕ್ಸ್ಪೀರಿಯನ್ಸ್ ಸಮ್ಥಿಂಗ್ ಬಿಯಾಂಡ್ ವಾಟ್ ಐ ಆಮ್ ಥಿಂಕಿಂಗ್ ನನ್ನ ಅನುಭವಕ್ಕಿಂತ ಬೇರೆದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಪ್ಲೀಸ್ ಹೆಲ್ಪ್ ಮೀ ಕೇಳ್ಕೊಂಡ್ರ ಯು ಹ್ಯಾವ್ ಟು ಆಸ್ಕ್ ಪ್ರಾಪರ್ಲಿ ವೆರಿ ಗುಡ್ ಈಗ ಕಣ್ಮುಚ್ಚಿ ರಿಲ್ಯಾಕ್ಸ್ ಆಗಿ ಸಮಾಧಾನ ನಿಂತ್ಕೊಳ್ಳಿ ಓಕೆ ಡೋಂಟ್ ಮೂವ್ ಯುವರ್ ಹ್ಯಾಂಡ್ಸ್ ಅಟ್ ದಿಸ್ ಮೂಮೆಂಟ್ ಮೇಕ್ ಇಟ್ ವೆರಿ ರಿಲ್ಯಾಕ್ಸ್ ತುಂಬ ಸಮಾಧಾನವಾಗಿ ಇಟ್ಕೊಳ್ಳಿ ಶಾಂತವಾಗಿ ಇಟ್ಕೊಳ್ಳಿ ಕ್ಲೋಸ್ ಯುವರ್ ಐಸ್ ಆ್ಯಂಡ್ ಮೇಕ್ ಯುವರ್ ನೆಕ್ ಆ್ಯಂಡ್ ಹೆಡ್ ಸ್ಟ್ರೈಟ್ ತಲೆ ಮತ್ತು ಕುತ್ತಿಗೆಯನ್ನು ಸ್ವಲ್ಪ ನೇರವಾಗಿಟ್ಕೊಂಡು ರಿಲ್ಯಾಕ್ಸ್ ಆಗಿ ನಿಂತ್ಕೊಳ್ಳಿ ಅಗೇನ್ ಸ್ಟಾರ್ಟ್ ಫೋಕಸಿಂಗ್ ಆನ್ ದ ಲೆಫ್ಟ್ ಹ್ಯಾಂಡ್ ಮತ್ತೆ ಎಡಗೈನ ಫೋಕಸ್ ಮಾಡ್ತಾ ಇರಿ ವಿ ಲಾಸ್ ದಟ್ ಎನರ್ಜಿ ಆ ಶಕ್ತಿಯನ್ನು ನಿಮಗೆ ಸಹಾಯ ಮಾಡಿಕೊಳ್ಳಿ ಕೇಳ್ಕೊಳ್ತೀನಿ ನಾನು ಆಗ ನೀವು ಲೆಫ್ಟ್ ಹ್ಯಾಂಡನ್ನು ಮುಂದೆ ತೆಗೆದುಕೊಂಡು ಬಂದಾಗ ಈಸಿಯಾಗಿ ತಂದಿದ್ರಿ ಅದೇ ರೀತಿ ಇವಾಗ ಆ ಶಕ್ತಿಗೆ ಕೇಳ್ತಾ ಇದ್ದೀನಿ ಡಿಯರ್ ಎನರ್ಜಿ ಪ್ಲೀಸ್ ಪುಷ್ ಮೈ ಹ್ಯಾಂಡ್ ಫಾರ್ವರ್ಡ್ ಓ ನನ್ನ ಪ್ರೀತಿಯ ಶಕ್ತಿಯೇ ನನ್ನ ಎಡಗೈಯನ್ನು ಮುಂದಕ್ಕೆ ನೀನೇ ತೆಗೆದುಕೊಂಡು ಹೋಗು ಪ್ಲೀಸ್ ಹೆಲ್ಪ್ ಮೀ ಟು ಪುಷ್ ಮೈ ಲೆಫ್ಟ್ ಹ್ಯಾಂಡ್ ಆಟೋಮ್ಯಾಟಿಕಲಿ ಅದಾಗೆ ಹೋಗಬೇಕದು ನೀವು ಯಾರು ನೀವಾಗೆ ಮಾಡೋಕ್ಕೆ ಹೋಗಬೇಡಿ ಆ ಶಕ್ತಿ ನಿಮ್ಮ ಎಡಗೈಲಿರ್ತಕ್ಕಂಥ ಶಕ್ತಿ ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಶುರುವಾಗುತ್ತೆ ಆಟೋಮ್ಯಾಟಿಕಲಿ ಇಟ್ ವಿಲ್ ಸ್ಟಾರ್ಟ್ ಮೂವಿಂಗ್ ಲೆಫ್ಟ್ ಹ್ಯಾಂಡ್ ವಿಲ್ ಸ್ಟಾರ್ಟ್ ಮೂವಿಂಗ್ ಆಟೋಮ್ಯಾಟಿಕಲಿ ಏನೋ ಶಕ್ತಿ ಹೇಳ್ಕೊಳಕ್ಕೆ ಶುರುವಾಗುತ್ತೆ ಆಗುತ್ತೆ ಯೋ ಲೆಫ್ಟ್ ಹ್ಯಾಂಡ್ ವಿಲ್ ಸ್ಟಾರ್ಟ್ ಮೂವಿಂಗ್ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಶಕ್ತಿಗೆ ಕೇಳ್ಕೊಳ್ತಾ ಇದ್ದೀರಿ ಎಡಗೈ ಆಟೋಮೆಟಿಕಲಿ ಮುಂದಕ್ಕೆ ಹೋಗ್ಲಿಕ್ಕೆ ಶುರುವಾಗ್ತಾ ಇದೆ ಇಟ್ಸ್ ಹ್ಯಾಪ್ನಿಂಗ್ ಆನ್ ಇಟ್ಸ್ ಓನ್ ಇಟ್ಸ್ ಗೋಯಿಂಗ್ ಆನ್ ಇಟ್ಸ್ ಓನ್ ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ ಸರಿಯಾಗಿ ಕೇಳಿಸ್ಕೊಳ್ಳಿ ನಾನು ಹೇಳೋದು ಕೈಗಳನ್ನು ಫೋಕಸ್ ಮಾಡ್ತಾ ಇದ್ದೀರಿ ಆ ಫೋಕಸ್ ಮಾಡ್ತಾ ಇರ್ತಕ್ಕಂಥ ಲೆಫ್ಟ್ ಹ್ಯಾಂಡ್ ಆಟೋಮೆಟಿಕಲಿ ಪುಷ್ ಇದೆ ಇಟ್ಸ್ ಗೋಯಿಂಗ್ ಫಾರ್ವರ್ಡ್ ಎಸ್ ಐ ಕೆನ್ ಸಿ ಮೆನಿ ಆಫ್ ಯುವರ್ ಎಕ್ಸ್ಪೀರಿಯನ್ಸಿಂಗ್ ವಂಡರ್ಫುಲ್ ಯೆಸ್ ಅಲವ್ ಇಟ್ ಟು ಹ್ಯಾಪನ್ ಅದೇನಾಗ್ತಾ ಇದೆ ಅದಾಗಲಿ ಡು ನಾಟ್ ಪುಷ್ ಇಟ್ ಡು ನಾಟ್ ಕ್ವಶನ್ ಇಟ್ ಏನು ಕ್ವಶ್ಚನ್ ಮಾಡಬೇಡಿ ಡು ನಾಟ್ ಕ್ವಶನ್ ಇಟ್ ವಿಲ್ ಹ್ಯಾಪನ್ ಜಸ್ಟ್ ಫೋಕಸ್ ಆನ್ ದ ಲೆಫ್ಟ್ ಹ್ಯಾಂಡ್ ಇಟ್ ಈಸ್ ರೈಸಿಂಗ್ ಆಟೋಮ್ಯಾಟಿಕಲಿ ದ ಪವರ್ ವಾಟ್ ಇಸ್ ದೇರ್ ಇನ್ ಸೈಡ್ ಯು ದ ಪವರ್ ಈಸ್ ವಾಟ್ ಇಸ್ ದೇರ್ ಇನ್ ಸೈಡ್ ಯು ಇಟ್ ಈಸ್ ಪುಷಿಂಗ್ ಯುವರ್ ಲೆಫ್ಟ್ ಹ್ಯಾಂಡ್ ನಿಮ್ಮ ಎಡಗೈಲಿರ್ತಕ್ಕಂಥ ಆ ಶಕ್ತಿ ಏನು ಹರಿತಾ ಇತ್ತು Automatically, I can see many of you experiencing. I'm so happy. Wonderful. Yes, it is happening. Try it. Come on, you can do it. You have to experiment and experience your power. Yes, it is moving. This is the first level of experiment. Only once I did it. And that too, I took only one minute. Now relax. Let, it, let your hand be like that. Just open your eyes and see. Some of your hands are already moved. Yes, I understand some of you are disturbed because of many noises there. I agree, but you have to focus on what I am telling. Yes, very good. If you try it for two, three times, immediately the same energy will start helping you. Please sit down. Please sit down. How many of you really felt? ಹೌ ಮೆನಿ ಆಫ್ ಯು ರಿಯಲಿ ಫೈಟ್ ಯುವರ್ ಲೆಫ್ಟ್ ಹ್ಯಾಂಡ್ ಸಾರ್ಟ್ ಮೂವಿಂಗ್ ರೈಸ್ ಯೋರ್ ಹ್ಯಾಂಡ್ ಅದೇ ಮೂವ್ ಆಗಿರೋದು ಆಲ್ಮೋಸ್ಟ್ ಥರ್ಟಿ ಪರ್ಸೆಂಟ್ ಐ ಕ್ಯಾನ್ ಸಿ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ದಟ್ ಮೀನ್ಸ್ ವಿತ್ ಇನ್ ಒನ್ ಟ್ರೈ ಒಂದೇ ಒಂದು ಟ್ರೈ ಅಲ್ಲಿ ಆ ಎನರ್ಜಿ ಮೂವ್ ಆಗಲಿಕ್ಕೆ ಹೆಲ್ಪ್ ಮಾಡಿತು ದಟ್ ಮೀನ್ಸ್ ಟು ಸೇ ಯು ಹ್ಯಾವ್ ದಟ್ ಎನರ್ಜಿ ವಿತ್ ಯು ನಿಮ್ಮ ಒಳಗಡೆ ಏನಿದೆ ಆ ಶಕ್ತಿ ಇದೆ ಎಸ್ ನೌ ವಿಲ್ ಅಂಡರ್ಸ್ಟ್ಯಾಂಡ್ ಈಗ ಕೇಳಿಸ್ಕೊಳ್ಳಿ ಸರಿಯಾಗಿ ನಾವು ಈ ಒಂದು ವಿಶೇಷವಾದ ಮನಸ್ಸಿನ ಶಕ್ತಿಯನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಲಿಕ್ಕೆ ಶುರು ಮಾಡಿದರೆ ಇಫ್ ಎಟ್ ಆಲ್ ವಿ ಸ್ಟಾರ್ಟ್ ಯೂಸಿಂಗ್ ದ ಪವರ್ ಆಫ್ ಮೈಂಡ್ ಇನ್ ಅವರ್ ಇನ್ ದ ರೈಟ್ ವೇ ವಿ ಕ್ಯಾನ್ ಡೆಫಿನೆಟ್ಲಿ ಚೇಂಜ್ ಅವರ್ ಲೈಫ್ ನಮ್ಮ ಜೀವನದ ಗತಿಯನ್ನೇ ಬದಲಾಯಿಸ್ಬೋದು ನಮ್ಮ ಜೀವನದ ಒಂದು ಮನಸ್ಥಿತಿ ಏನಿದೆ ಅದನ್ನೇ ಬದಲಾಯಿಸ್ಕೊಳ್ಬೋದು ನಿಮ್ಮ ಮನಸ್ಥಿತಿ ಬದಲಾದರೆ ನೀವು ಖಂಡಿತ ಬದಲಾಗ್ತೀರಿ ಇಫ್ ಯುವರ್ ಸ್ಟೇಟ್ ಆಫ್ ಮೈಂಡ್ ಚೇಂಜಸ್ ಇಫ್ ಯುವರ್ ಮೈಂಡ್ ಥಿಂಗ್ಸ್ ಇನ್ ಅ ಪಾಸಿಟಿವ್ ವೇ ಡೆಫಿನೆಟ್ಲಿ ಯು ಕ್ಯಾನ್ ಸಿ ಎಫ್ರೆಂಟ್ ಪರ್ಸನ್ ಇನ್ ಯು ಹೌ ಮೆನಿ ಆಫ್ ಯು ವಾಂಟ್ ಟು ಬಿಕಮ್ ಅ ಫ್ರೆಶ್ ಅನ್ಯೂ ಪರ್ಸನಾಲಿಟಿ ಎಷ್ಟು ಜನಕ್ಕೆ ನಾನು ಹೊಸತನವನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕನ್ಸುತ್ತೆ ಎಸ್ ದೆನ್ ಯು ಹ್ಯಾವ್ ಟು ಸ್ಟಾರ್ಟ್ ವರ್ಕಿಂಗ್ ವಿತ್ ಯುವರ್ ಮೈಂಡ್ ನಿಮ್ಮ ಮನಸ್ಸಿನ ಜೊತೆಗೆ ವರ್ಕ್ ಮಾಡಬೇಕಾಗುತ್ತೆ ಡಿಯರ್ ಸ್ಟೂಡೆಂಟ್ಸ್ ಐ ವಾ ಸೀಯಿಂಗ್ ಯು ಯುಆರ್ ಇಂಪಾರ್ಟೆಂಟ್ ಥಿಂಗ್ ಇನ್ ಯುವರ್ ಲೈಫ್ ಈಸ್ ಫೋಕಸ್ ಆನ್ ಯುವರ್ ಲೈಫ್ ರಿಮೆಂಬರ್ ಸಿ ರೈಟ್ ನೋ ಯು ಆರ್ ಡೈವರ್ಟೆಡ್ ವಿತ್ ಮೆನಿ ಥಿಂಗ್ಸ್ ತುಂಬ ಡೈವರ್ಷನ್ ಇರುತ್ತೆ ಸ್ಟಾರ್ಟ್ ಯೂಸಿಂಗ್ ದಿಸ್ ಮೈಂಡ್ ಪವರ್ ಯು ವಿಲ್ ಡೆಫಿನೆಟ್ಲಿ ಅಂಡರ್ಸ್ಟ್ಯಾಂಡ್ ಹೌ ಯು ಕ್ಯಾನ್ ಹೆಲ್ಪ್ ಯುವರ್ ಸೆಲ್ಫ್ ಮನೋಯೋಗ ವಿಲ್ ಟೀಚ್ ಯು ಹೌ ಟು ಬ್ಯಾಲೆನ್ಸ್ ಯುವರ್ ತ್ರೀ ಸ್ಟೇಟ್ಸ್ ಆಫ್ ಮೈಂಡ್ ಎಚ್ಚರ ಕನಸುನಿದ್ರೆ ನಿಮ್ಮ ಮೂರು ಸ್ಥಿತಿಗಳನ್ನು ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಜೊತೆಗೆ ಅದನ್ನು ನೀವು ಕಲ್ತ್ಕೊಳ್ಬಹುದು ಸೊ ಐ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಸ್ಟಾರ್ಟ್ ವರ್ಕಿಂಗ್ ಟುವರ್ಡ್ಸ್ ಮನೋಯೋಗ ಆಲ್ಸೋ ವೇರ್ ಯು ಹ್ಯಾವ್ ಮೆನಿ ಆಪರ್ಚುನಿಟಿ ಟು ಲರ್ನ್ ನೀವು ತುಂಬ ಆಪರ್ಚುನಿಟೀಸ್ ಇದೆ ಅದನ್ನು ಕಲ್ತ್ಕೊಳ್ಳೋಕೆ ಎಸ್ ಯು ಹ್ಯಾವ್ ವೆರಿ ವಂಡರ್ಫುಲ್ ಪ್ಲೇಸ್ ಅದು ನಮ್ಮ ಭಾರತ ಏನಿದೆ ಇದು ಅದ್ಭುತವಾದ ದೇಶ ಈ ದೇಶದಲ್ಲಿ ಈ ಒಂದು ವಿಷಯಗಳನ್ನು ಕಲಿಯೋದಕ್ಕೆ ತುಂಬ ಈಸಿ ಯಾಕೆಂದರೆ ಅಷ್ಟು ಜನ ಮಾಸ್ಟರ್ಸ್ ಇದ್ದಾರೆ ವಿ ಕೆನ್ ಸಿ ಇನ್ ಎವ್ರಿ ರೋಡ್ ಒನ್ ಒನ್ ಮಾಸ್ಟರ್ ಇಸ್ ದೇರ್ ಐ ಕ್ಯಾನ್ ಫೀಲ್ ದಾಟ್ ಐ ಕ್ಯಾನ್ ಸಿ ದಾಟ್ ಸೊ ದೋಸ್ ಪೀಪಲ್ ಆರ್ ಮಾಸ್ಟರ್ಡ್ ದೇರ್ ಓನ್ yoga sadhana and you can make use of it right so now how much time i have do i have time done okay the last point you have mind right do you have mind where is it where is it ಇಟ್ಸ್ ಇನ್ವಿಸಿಬಲ್ ಕರೆಕ್ಟ್ ಕಣ್ಣಿಗೆ ಕಾಣಿಸದೇ ಇರೋದು ಇಟ್ ಈಸ್ ಇನ್ವಿಸಿಬಲ್ ಹಾಗಾದ್ರೆ ದಟ್ ಇನ್ವಿಸಿಬಲ್ ಮೈಂಡ್ ಈಸ್ ಕಂಟಿನ್ಯೂಸ್ಲಿ ವರ್ಕಿಂಗ್ ಫಾರ್ ಯು ದಟ್ ಮೀನ್ಸ್ ಯು ಹ್ಯಾವ್ ಟು ಸ್ಟಡಿ ದಟ್ ವಿತೌಟ್ ಮೇಕಿಂಗ್ ಡಿಲೇ ಯು ಹ್ಯಾವ್ ಟು ಸ್ಟಡಿ ಅಬೌಟ್ ಯುವರ್ ಮೈಂಡ್ ನಿಮ್ಮ ಮನಸ್ಸಿನ ಬಗ್ಗೆ ತಿಳ್ಕೊಳ್ಳಿ ಮನಸ್ಸಿನ ಶಕ್ತಿ ಮನಸ್ಸಿನ ಒಂದು ಆಕ್ಟಿವಿಟೀಸ್ ಅದರ ಚಟುವಟಿಕೆ ಹೇಗೆ ನಿಮ್ಮ ಜೊತೆಗಿದೆ ಹೇಗೆ ಕೇಳಿಸ್ಕೊಳತ್ತೆ ಹೇಗೆ ವರ್ಕ್ ಮಾಡತ್ತೆ ಖಂಡಿತ ಅದನ್ನು ತಿಳ್ಕೊಳ್ಳಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಲವೊಂದು ಪ್ರಾಕ್ಟಿಕಲ್ ಸೆಷನ್ಸನ್ನ ಹಾಲ್ ಟು ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಕೈಂಡ್ಲಿ ಕಮೆಂಡ್ ಎಕ್ಸ್ಪೀರಿಯನ್ಸ್ ಡೇ ಮೀಟಿಂಗ್ ಆಲ್ ಒನ್ನಲ್ಲಿ ಓಕೆ ರೈಟ್ ಥ್ಯಾಂಕ್ ಯು ಆಲ್ ಸೋ ಮಚ್ ಫಾರ್ ಯುವರ್ ಇನ್ವಾಲ್ವ್ಮೆಂಟ್ ಆ್ಯಂಡ್ ಹೋಪ್ ಯು ಮೀಟಿಂಗ್ ಇನ್ನು ಮತ್ತೆ ಮತ್ತೆ ಸಿಗೋಣ ರೈಟ್ ಆ್ಯಂಡ್ ದಿಸ್ ಪ್ಲಾಟ್ಫಾರ್ಮ್ ಈಸ್ ಅಲ್ಟಿಮೇಟ್ ಪ್ಲಾಟ್ಫಾರ್ಮ್ ಆ್ಯಂಡ್ ಹೋರ್ ಈಸ್ ಕಮಿಂಗ್ ಟು ಗಿವ್ ಯು ನಾಲೆಜ್ ಪ್ಲೀಸ್ ಪಾರ್ಟಿಸಿಪೇಟ್ ಹಂಡ್ರೆಡ್ ಪರ್ಸೆಂಟ್ ದಟ್ಸ್ ವೆರಿ ಇಂಪಾರ್ಟೆಂಟ್ ನೂರಕ್ಕೆ ನೂರು ಪ್ರತಿಶತ ಅವ್ರ ಜೊತೆಗಿದ್ದು ಅರ್ಥ ಮಾಡ್ಕೊಳ್ಳಿ ಯೂಸ್ ಮಾಡ್ಕೊಳ್ಳಿ ದಿ ಡೇಸ್ ಈಸ್ ಕಂಪ್ಲೀಟ್ಲಿ ಮೆಂಟ್ ಫಾರ್ ಯು ನಿಮ್ಮ ಜೀವನದಲ್ಲಿ ನಿಮಗೋಸ್ಕರ ಸಿಕ್ಕಿರ್ತಕ್ಕಂಥ ಅತ್ಯಮೂಲ್ಯವಾದ ಸಮಯ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಬೇಡಿ ಸೊ ಐ ಥ್ಯಾಂಕ್ ಡಾಕ್ಟರ್ ದೇವಿರಾಜ್ ದೇವರಾಜ್ ಗುರುಜಿ ಫಾರ್ ಗಿವಿಂಗ್ ಅಸ್ ದಿಸ್ ಆಪರ್ಚುನಿಟಿ ಬೆಳಗ್ಗೆಯಿಂದ ಗುರುಗಳ ಬಗ್ಗೆ ಹೇಳ್ತಾನೆ ಇದ್ರು ಸೊ ಐ ವಾಂಟ್ ಟು ಆಡ್ ಒನ್ ಮೋರ್ ಥಿಂಗ್ ಇಫ್ ಅಟ್ ಆಲ್ ವಿ ಸೇ ಯೋಗ ಸಮಿಟ್ ಯೋಗ ಸಮಿಟ್ ಈಸ್ ಹ್ಯಾಪ್ನಿಂಗ್ ದ ಗ್ಲೋಬಲ್ ಯೋಗ ಸಮಿಟ್ ದ ರಿಯಲ್ ಸೋಲ್ ಈಸ್ ಅವರ್ ಗುರುಜಿ Yes, claps to him. The soul behind Global Yoga Summit is our Dr. Devraj Guruji. Thank you so much for this opportunity. Thank you, one and all. Love you all. Namaste.